ಹೆಂಗ್ರ ಮಾಡಿ ಇಸ್ಪಟ್ದಾಗ ರೊಕ್ಕ ಗೆದ್ದ ಆ ಇಬ್ಬರು ಹಡ್ಸಿ ಮಕ್ಕಳಿಗೆ ಮಣ್ಣ ಮುಚ್ಕಿನ್ ರೊಕ್ಕ ತೊಂದ ಸೀದಾ ಚಿಕನ್ ಮಾಡ್ಕಿನ್ ಚಿಕನ್ ಅದು ತಿಂದ ಫುಲ್ ಮಜಾ ಮಾಡ್ಬೇಕತ್ತೈತಿ. ಒಟ್ಟು ಹಂಗ್ರ ಮಾಡ್ಬೇಕು ಈಗ. ಒಟ್ಟು ರೊಕ್ಕ ಗೆದ್ಕೊಂಡು ಹೋಗ್ಬೇಕಲ್ಲ ಇಸ್ಪಟ್ ಆಡ್ಕಿನ್ ರೊಕ್ಕ ಗೆದ್ದ ಮನೆಗೆ ಹೋಗ್ಬಿಡ್ದು.
ಅಡಿಸಿ ಮಗ ಮೊನ್ನೆ ಗೆದ್ದಾನ, ಇವತ್ತು ನಾ ಗೆದ್ದಿತೀನಿ. ಅವ್ರ ಮನೆ ಕಾಂದಾನೆ ಬರಲಿ, ಹುಟ್ರಿಗೆ ಸೋಲಿಸಿ ಒಯ್ತೀನಿ ಆ ಕಡೆ. ಅವ್ರ ಅಪ್ಪ ಸುದಕ್ಕೆ ಬರಲಿ, ಎಲ್ಲರಿಗೂ ಬೋಳಿಸಿ ಒಯ್ತೀನಿ. ಇಟ್ಟೆಲ್ಲ ರೊಕ್ಕ ತಂದಿನಿ, ಬೆಕ್ಕದವ್ರು ಬರಲಿ ಅವರು ಎಲ್ಲ ಇವತ್ತು ಆಟ ಆಡಿ ಎಲ್ಲ ಸೋಲಿಸಿ ಬಂದು ಬಿಡ್ತೀನಿ. ಇವತ್ತು ಪಜ್ಜ ಮಾಡಮ್, ಪಾರ್ಟಿ ಮಾಡಮ್.
ಬಂದೆಪ್ಪ ಪಂತಿ ಮಾರಿ ತೊಗೊಂಡು ಹಡ್ಸಿ ಮಗನ ಒಯ್ದು ನೀನು ಮಾರಿ ನೋಡ್ನಿಲ್ಲೋ, ನಾ ಇವತ್ತು ಸೋತ ಬಿಡ್ತೀನಿ.
ನಿನ್ ನಿಂದು ನೋಡು ಮರೆ, ಹೇಳ್ತೋರ್ ಮಾರೇ ಅದ ಹಡ್ಸಿ ಮಗನ ಒಯ್ದು ತಂದ ಕಡೆ ಜಾಕ ಈಕ ಮಾಡಿ ಬಂದೆ ಇಲ್ಲಿ ಇವತ್ತ.
ನಿಂದು ನೋಡು ಮಾಡೀನಿ, ನೀ ಮಾಡಿ ಇಲ್ಲಿ ನೋಡು.
ಇನ್ನ ಆಟ ಆಡ ಮುಂಚೆ ನಿಂದೆ ಮಾರಿ ನೋಡಿನ ಹಡ್ಸಿ ಮಗನೇ ತಂದು. ಇನ್ನು ಇಟ್ಟು ರೊಕ್ಕ ತಂದಿನಿ ಎಲ್ಲ ಸೋತು ಬಿಡ್ತೀನ.
ನಿನ್ನ ಮಾರಿ ಏನು ನೋಡಿದೆಪ್ಪ? ಹೇ ಹೋಗ್ ಹೋಗ್
ಚಾಟ್ ಇಟ್ಟ್ಯಾಗ ಡಗಳು ಲೇ, ಪಟ್ಟ ಗಿಟ್ಟ ಹಾಕೊಂಬರ್ಬೇಕಿಲ್ಲ ಹಡ್ಸಿ ಮಗನೇ ತಂದ. ಹೇ ತೋಗಿ ಇವತ್ತು ಆಟದಾಗ
ಎಲ್ಲ ಬುಸ್ಡಿ ಮಗನೇ ಒಂದು ಪಡ್ಡದ್ ಬಿಡತ್ತೇನ?
ಏನಂದಿಲ್ಲ ಬುಸುಡಿ ಮಗನ, ಹೇಳ್ತಿಂದ ಮಾರಿಗೆ ಉಗುಳ್ತಿ ನೋಡು.
ನಾನು ಹೇಳ್ತೀನಿ ನಡಿತೈತಿ.
ಹ್ಞೂ ನೀ ಬಳಿ ತಿನ್ನೋದು ಬಂದ ಹಡ್ಸಿ ಮಗನೇ ತಂದ ಬಾ ಇಲ್ಲಿ.
ನೀ ತಿನ್ನ, ನೀ ಅಡಿಸಿ ಮಗ ಬಾ, ನೀ ಪಣಿತೈ ಮಾರ.
ಮಣುತ್ತಿ ಮಾರ ತಂದ ಕಡೆ ಬಾನಿ. ಏ ಯಾಕೆ ದೋಸ್ತ ಹಿಂಗ್ಯಾ ಕೂತಿ ದೋಸ್ತ, ಹಿಂಗ್ಯಾ ಕೂತಿ ದೋಸ್ತ?
ಟೆನ್ಷನ್ ಕೂತಾನ ಭಾಳ.
ಟೆನ್ಷನ್ ಆಗ್ಯದ ಓ ಮಾರ್ರೆ.
ಯಾಕೆ ದೋಸ್ತ?
ಅಡ್ಸುಮ ಮುಗಿಯಂಬದನ್ಲ ಇಸ್ಪೇಟ್ ತಂಬತ್ತು ಒಂದು ತಾಸು ಕಳಿಸಿ.
ಹಾ ಅಂತವ್ ನೀ ಕಳಿಸಿ ಮರೆ ನೀನು. ಮೊನ್ನೆ ನಮ್ಮ ಮಾಯಿ ಚಾಪಿ ಕಳ ಕಳ್ಸ್ಯಾಳ, ಆ ಕಡೆ ಯಾರೇನು ರೊಕ್ಕ ತಗೊಂಡು.
ಹೋಗುದು
ಹೌದಾ?
ಹಾ ಎಟ್ ಕೊಟ್ಟಿ ರೊಕ್ಕ?
ಅಡ್ ಡೇಂಜರ್ ಅದನ. ನೂರು ರೂಪಾಯಿ ಕೊಟ್ಟಿನ ಓ ಮಾರ್ರೆ.
ಅಯ್ಯೋ
ಹೋದು ರೊಕ್ಕ
ಬರ್ತಾನೆ ನೋಡು, ಹೋಗಿರ್ ನೋಡು, ಅಂಗಡಿ ಮುಂದೆ ಕರ್ಕೊಂಡು ಹೋಗು.
ಏ ಕರ್ಕೊಂಬೋಗಲೇ.
ನೋಡ್ಕೊಂಬರ್ ನೋಡು.
ಹೋಗು. ಅಲ್ಲೇ ಮನೆ ಹಂಗೆ ಮಾಡ್ಯಾನ ಇವನು ಲಪ್ಪುಟ್ ಹಡಿಸಿ ಮಗ.
ಈ ಹಡ್ಸಿ ಮಗನು ಅಂತವನೇ ಅದನು ಮರೆ. ಹಾ ಮನೆಯಲ್ಲಿ ತೊಗರಿಗೊಳ್ದಾಗ ಕೂತಿನ ಸಂಡಸ ಚರಿಗೆ ಹೋದೋಗ್ಯಾನ ಹಡ್ಸಿ ಮಗ.
ಹ್ಞೂ ಕಾಲ್ ನೋಡಿ ಕಿಲ
ಹಾ ಮೊನ್ನೆ ಸಿಕ್ಕಿಲ್ಲ ಬಾ.
ಚಲೋ ಕೊಟ್ಟಾನಿಲ್ಲ ಮತ್ತೆ ಅವನು ಎಂಥವ್ರು ಕೊಟ್ಟಾನ ಮತ್ತೆ ಬೈತಾನಪ್ಪ ಅವನು.
ಏ ಎಷ್ಟು ತನನು ತರ್ಲಾಕ ಅನ್ನ ಟೆನ್ಷನ್ ಆಗಿ ಕೂತಾನಲ್ಲಿ.
ಏಯ್ ಕೊಡ್ಬೇಕು ಬೇಡವ.
ಏನು ಕೊಡ್ಬೇಕು ಬೇಡ, ಅಲ್ಲಿ ನೋಡಲ್ಲ ಅನ್ನ ಟೆನ್ಷನ್ ಆಗಿ ಕೂತಾನ ಬಾ.
ಏ ನೀ ಏನೋ ಗ ಗ ಗ ಮಾಡ್ತೀಯಲ್ಲ ನೀನು, ನಡಿ
ಎಲ್ಲೇ ಓದಿಲಿ
ಏಸದಾವ
ಮೂರು ಸಾವಿರ ತಂದಿದ್ದ ದೋಸ್ತ, ಆರು ಸಾವಿರ ಗೆದ್ಕೊಂಡು ಹೋಗ್ಬೇಕು ದೋಸ್ತ.
ಬಂದ
ಬಂದ್ ನೋಡಿ ದೋಸ್ತ, ಅಲ್ಲಿ ಅಲ್ಲಿ ಕೂತಿದ್ದ ಓದ್ ಕರ್ಕೊಂಬಂದಿನಿ ಅವನು.
ಬನ್ನಿ. ಬುದ್ಧಿನಾದ್ರ ಮೂರು ಫುಟ್ ಕೆಳಗೆ ಹೋಗಿ ಹಡ್ಸಿ ಮಗನೇ, ಅಲ್ಲಿ ಕೂತೀನಿ ತೊಗೊಂಬರತ್ತಿದ್ನಿಲ್ಲ, ಇಲ್ಲೇ ಬಂದ್ ಕಾಸು ಮುಂದೆ ಎಷ್ಟೊತ್ತಾತಂದ್ರೆ ಕೊಡ್ಬೇಕಲ್ಲ.
ಹೋಗಿ ಎಡದ ಹೋಗಿ ಒಂದು ಆಗಳನೆ ಕಳ್ಸಿ ಒಂದು ತಾಸು ಆಯ್ತು ಹೋಗಿ ಅವ. ತೋ ಇಲ್ಲೇ ಆಡಮ್ರೆ.
ಆ ಇಲ್ಲ ಬ್ಯಾಡ ಮಾರ್ಯ.
ಹಾಂ ಇಲ್ಲೇ ಆಡಮ್ರೆ. ಚಲೋ ಇಲ್ಲ ಜಾಗ ಯಾರು ಬರಲಿ.
ಏ ಮೊನ್ನೆ ಪೊಲೀಸರು ಬಂದ ರೈಡ್ ಮಾಡ್ಯಾರ.
ಹೌದಾ? ಬ್ಯಾಡ ನೋಡಿ ಉಪ್ಪ ಬರ ಬರ.
ಹ್ಞೂ ನಡಿ ಪಟ್ನೆ ಹೋಗ್ ಬಾ.
ಅಲ್ಲಿ ಇನ್ಸ್ಪೆಕ್ಟರ್ ರೇಡ್ ಆಗ್ಯದ?
ಮತ್ತ ಆಗಿಲ್ಲ ಅಂತ ಮಾಡಿ ಅಣ್ಣ, ನಿಂಗೆ ಗೊತ್ತಿಲ್ಲನ?
ನನಗೆ ಗೊತ್ತಿಲ್ಲಪ್ಪ,
ಏ ನೀನು ಸಿಕ್ಕೋತಿದ್ ನೋಡ್ ಮತ್ತ.
ಕರೆಕ್ಟ್ ಟೈಮ್ ಬಂದು ಹೇಳಿದಿಲ್ಲ ನೀ.
ಹ್ಞೂ, ಮತ್ತ ನನಗೇನು ಗೊತ್ತಿನ, ಅಲ್ಲಿ ಆಡತ್ತಾರ ಅಂತ ಮಾಡಿನ ಆ ಕಡೆ ಬೇರೆ ಕಡೆ.
ನೋಡ್ರಲೇ ನೋಡು, ಅಲ್ಲಿ ರೇಡ್ ಆಗ್ಯದ ಬನ್ನಿ.
ಅದು ಹೋಲ್ ಬಿಡು ದೋಸ್ತ. ದೋಸ್ತ ಇವ ಏತಾನ ಏನು ದೋಸ್ತ ಚಡ್ಡ್ಯಾಗ
ಹೌದಾ?
ಏ ನೀ ಹೇಳ್ತಿರ್ಬೇಕು, ನಡಿ ಅಲೇ ನಡಿ.
ಹಂಗ್ಯಾಕ ಕಾಣತ್ತಾನ ದೋಸ್ತ? ಹಂಗ್ಯಾಕ ನಡೀತಾ ನೋಡು ದೋಸ್ತ.
ಏ ಹೇಳ್ತ ಹೇಳಪ್ಪ, ಹೋಗಿ ತೊಕೊಂಬ ಹೋಗಿ ಮುಕ್ಳಿ.
ಏ ಇಲ್ಲೋ ಮರ ನಡಿ, ಅಲ್ಲಿ ಪೊಲೀಸರು ರೇಡ್ ಹಾಕ್ಯಾರತಿ, ಹೋಗ ನಡಿ ಆ ಕಡೆ.
ಹೌದಪ್ಪ ನಡಿಪ್ಪ, ಮತ್ತೆ ಪೊಲೀಸ್ ಗೀಲೀಸರು ಬಂದ್ರೆ ಮಾಡ್ತೀರಿ?
ನಡಿ ಪಟ್ನಿ. ಈ ಬ್ಯಾರೆ ಜಾಗಕ್ಕೆ ಏನ್ ದೋಸ್ತ?
ಅಲ್ಲಿ ಕರ್ಕೊಂಡು ಹೋಗ್ಯಾನ ಬರ್ರಿ ಬರ್ರಿ, ಜಲ್ದಿ ಜಲ್ದಿ ಬರಲೇ.
ನಡಿ ದೋಸ್ತ,
ಹಾಂ
ಎಲ್ಲ ಹೊಂಟೀರಿ?
ಇವರು ನಮ್ಮ ಫ್ರೆಂಡ್ಸ್, ಇವರು ಇವ್ರು ಕರ್ಕೊಂಡು ಇಲ್ಲೇ ಹೊಂಟೀನಿ, ಒಬ್ರು ಮಾತಾಡ್ಸಕ್ ಹೊಂಟೀನಿ. ಈಗ ಇವ ಬೆಂಗಳೂರಾಗಿದ್ದ ನಮ್ಮ ದೋಸ್ತ ಬಂದಾನ.
ಹಾ ಹಾ
ಇವ ಮುಂಬೈದಾಗ ಗೊಂಡಿ ಕೆಲಸ ಮಾಡ್ತಾನ, ಇವ ನಮ್ಮ ದೋಸ್ತ.
ಅಯ್ಯ
ಈಗ ಇವ ಇವ ಆ ಶಾಂತ ಇವ ಮೊಮ್ಮಗ.
ಹಾಂ, ನನ್ನ ಬಗ್ಗೆ. ಹಾಂ
ಹಾ, ಇವ್ ನೋಡೇನ್ ಬಿಡ, ಇವ್ ಎರಡು ಮಕ್ಕಳು ನೋಡೇ ಇಲ್ಲಲ್ರಿ.
ಏ ಇವತ್ತು ಬಂದ್ರೆ ನನಗೆ ಅವ್ರು ಫ್ರೆಂಡ್ಸ್ ಅವರು, ನನ್ನ ಕ್ಲೋಸ್ ಫ್ರೆಂಡ್ಸ್ ಅವರು. ಮದುವೆ ಮದುವೆ ಆಗಿಂತ ಮುಂಚೆ ದೋಸ್ತರು ಅವ್ರು ಇಬ್ರು ನನಗೆ.
ಕ್ಲೋಸ್ ಫ್ರೆಂಡ್ಸ್ ಮದ್ವೆ ಆಕಿಂತ ಮುಂಚೆ.
ಮದುವೆ ಆಗಿನ ಬಂದೇ ಅಲ್ಲ ಅವರು.
ಹೌದಾ?
ಹಾಂ, ಇವನೊಂದು ಲಪಡ ಆಯ್ತಾ ಹುಡುಗಿದ ಇಲ್ಲೇ ಊರಾಗ, ಅದು ಸ್ವಲ್ಪ ಊರೇ ಬಿಡಿಸಿದ್ರು ಇವತ್ತು ಬಂದಾನ ಈಗ.
ಹಾ ಹಾ
ಈಗ ಇವನು ನಮ್ಮ ದೋಸ್ತ. ಹೋಗಿ ಹೋಗಿ ಬರ್ತನೋಗ, ನಾ ಬರ್ತನೋ.
ಹೌದಾ? ಕೈಗೊಬ್ರು ಕಾಲ್ಗೊಬ್ರು ಮಾರೇವ ಭಾಳ.
ಇದು ನೀ ಎಲ್ಲಿಗೆ ಹೊಂಟಿ?
ಅದ ರೀ, ನಾ ಸಂತಿಗೆ ಹೊಂಟಿದ್ದೆ.
ಹೌದಾ, ನೀವು ಹೋಗು, ನಾ ಸ್ವಲ್ಪ ಕೆಲಸ ಅದಾವ, ಜೊತೆ ಮಾತಾಡೋದು ಕುಂದಿರ್ತೇನೆ.
ಯಾರ ಜೊತೆ ಮಾತಾಡ್ಕೊಂಡಿದ್ದೀರಿ?
ಅದೇ ಇವ್ರ ಜೊತೆ ನಮ್ಮ ದೋಸ್ತ.
ಒಂದ್ ಒಂದ್ ನಿಮಿಷ ಬರ್ರಿ, ನನ್ನ ಜೊತೆ ಸಂತಿ ಮಾಡ್ಕೊಂಡ್ ಬರತ್ರ.
ಇಲ್ಲ, ನಂದು ಅರ್ಜೆಂಟ್ ಕೆಲಸ
ನಾ ಹಂಗ ಅಲ್ಲೇ ಪಾರವಕ್ಕನ ಮನೆಗೆ ಹೋಗ್ಬೇಕ.
ನೀವು ಅರ್ಜೆಂಟ್ ಐತಿ ನಡೀರಿ ಹೋಗುನು.
ಅದು. ಭಾಳ ಜನ ಬಂದಾರ ದೋಸ್ತ, ನಿನ್ನ ಗೆಳ್ತಾರ ಬಂದ್ರೆ ಹಿಂಗೆ ಮಾಡ್ತೀನು?
ಇಲ್ಲ, ಆದ್ರ ನನಗೆ ಈ ದೋಸ್ತರ ನಂಬಕ್ ಆಗಕತ್ತಿಲ್ರಿ, ಯಾಕೋ ಸ್ವಲ್ಪ ಡೌಟ್ ಹೊಡ್ಯಾತತಿ.
ಮಾತಾಡ್ತೀನಿ ಜೊತೆ ಕೂತ.
ಬರ್ರಿ.
ಅವ ನೋಡವ ಹೆಂಗದ ನೋಡವ.
ಹಾಂ, ಚಪ್ಪಲ್ ಹಾಕೋ, ಚಪ್ಪಲ ಹುಡುಗರು ತಂದ್ಬಿಟ್ಟ.
ಪಗಾರ ಎಂಟುನೂರು ರೂಪಾಯಿ ಪಗಾರ ಒಂದು ದಿನಕ್ಕೆ ಅವ.
ಯವ್ವಾ ಓ ಅಣ್ಣ, ಹಿಂಗೆ ಮಾಡ್ರಿ, ಇವನ್ನ ಕರ್ಕೋರಿ, ಇವಾಗ ಎಂಟ್ನೂರು ರೂಪಾಯಿ ಪಗಾರ ಕೊಡ್ರಿ, ನಾನು ಅವನ ಜೊತೆ ಅಲ್ಲೇ ಬಂದ್ಬಿಡ್ತೀನಿ ರೀ.
ಹಾಂ,
ಕರ್ಕೊಂಡ್ ಹೋಗ್ತೀನಿ ನೋಡ್ರಿ.
ಕರ್ಕೊಂಡು ಹಾಕಣ, ಚಲೋ ಅದಾನ.
ಹಾಂ, ಕರ್ಕೊಂಡ್ ಹೋಗ್ರಿ.
ನಮ್ಮ ದೋಸ್ತ ಕರ ಹಾಕೊಂಡ್ ಬ್ಯಾಡಕ್ಕ.
ಹಂಗಂತೀಯ
ಹಾಂ,
ಕೇಳಿಲ್ಲ ನಿನಗೆ ಸುಮ್ಮರು ಹೊಡಿಸಿ ಮಗನೇ. ಹೋಮ್ರೆ
ರೀ? ಅದ ಜಲ್ದಿ ಬರ್ರಿ.
ಆಯ್ತು, ಜಲ್ದಿ ಬರ್ತಾನೆ ಹೋಗು.
ಒಂದ್ ಕೆಲಸ ಮಾಡ್ರಿ, ಅವ್ರು ಹೋಗಿರ್ತಾರ, ನೀವು ಬರ್ರಿ.
ಹ್ಞೂ
ಆ ಸಂತಿ ತಗೊಂಡ್ ಮನ್ಯಾಗ ಇಟ್ಕೊಂಡ್ ಹೋಗುತ್ತಾರ. ನಾ ಪಾರಕ್ಕನ ಮನ್ಯಾಗ ಕೆಲಸ ಇದ್ರಿ ನಾನು ಜರ.
ಆಯ್ತು ಆಯ್ತು ಆಯ್ತು, ಅರ್ಜೆಂಟ್ ಹೋಗ್ಬರ್ತೀನಿ.
ಅರ್ಜೆಂಟ್ ಐತಕ್ಕ, ನಮ್ಗೆ ಹೋಗ್ಬೇಕಾ.
ಪಾಪ ದೋಸ್ತ್ ಬಂದಲ್ಲ ಅಲ್ಲ, ನಾಳೆ ಅವರು ಎದಕ್ಕಾರ ಬನ್ನ ಅವ್ರ ಮನೆ ಸತ್ರ ಪತ್ರ ಎದಕ್ಕಾರ ಚೂಡಾಪಡ ಮಾಡ್ಸಕ್ಕೆ ಬರ್ತದ.
ಹ್ಞೂ.
ಹೋಗಿ ಆಯ್ತು, ಹೋಗಿ ಬರಲ್ಲ?
ಏನ್ ಮಾತಾಡ್ತಿ? ಹಾ,
ಏ ಚಪ್ಪಲ್ ಹಾಕೋರು ಮರ.
ಹೌದಲ್ಲ, ಆಮೇಲೆ ಹೋಗತ್ತೆ ನಡ್ರಲ್ಲ.
ಹಾಂ, ಏನು ಬಿಟ್ಟು ಹೋಗ್ಯಲ್ಲ.
ಪಡ ಪಡ.
ಚಪ್ಪಲಿ ಎಲ್ಲಿ ಇದ್ದೀರಿ ಇಟ್ಟದ ನೀವು?
ಅಲ್ಲಿ ಬಿದ್ದಿದ್ದು ತೊಳೆದಿದ್ದು ಹೊಲ ಹೊಲಸಾಗಿದ್ದು ತೊಳ್ಕೊಂಬಂದೀನಿ.
ನಾ ಮನ್ಯಾಗ ತೊಳೆದಿಟ್ಟಿದ್ನಲ್ಲ ಬೆಳಗ್ಗಿನ ಬೆಳಗ್ಗೆ.
ಯಾವಾಗ? ಅವು ಬೇರೆ ಏನೋ ಜೋಡವು, ಇವು ಬೇರೆ ಅದಾವ.
ಯಪ್ಪ, ನೀನ್ ಇರೋ ಒಂದ್ ಜೋಡಿ ಅವು ತಗೊಂಡ್ ಕರೆಕ್ಟ್ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಅಂತ ಕರ್ ಹೇಳಿ ಇದನ್ ಮಾಡಾಕತ್ತಿ.
ಆಯ್ತು ಬರ್ತೀನಿ, ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಭಾಳ ಆಗುತ್ತೆ ಬಾ.
ಅಯ್ಯ ರೀ,
ನೀವು ಹೋಗು ಹೋಗು ಹೋಗು.
ಅಯ್ಯ ನಿಮ್ಮ ನಿಮ್ಮ
ಏ ಬರಲಿ, ಜಲ್ದಿ ಜಲ್ದಿ ಬರಲಿ, ಬರ್ರಿ ಬರ್ರಿ, ಒಳಗೂರು ಒಳಗೂರು ಒಳಗೂರು.
ಹಾಂ,
ಯಾವ ಯಾವ ಇವರು ನಮ್ಮ ಫ್ರೆಂಡ್ಸ್ ಇವರು.
ಏನಪ್ಪ? ಹಾಂ
ಹಿಂಗ ಇವ ಬೆಂಗಳೂರಾಗ ಇರ್ತಾನೆ ಇವ.
ಹಾಂ
ಇವ ಮುಂಬೈದಾಗ ಗೊಂಡಿ ಕೆಲಸ ಮಾಡ್ತಾನೆ. ಎಂಟುನೂರು ರೂಪಾಯಿ ಪಗಾರ ಬೇಕು ತಿಂಗಳ ಇವಾಗ.
ಇವಾಗ ನಿನ್ನ ಗುದ್ದಾರ ಯಾರು ಸಿಗಲಿಲ್ಲ ಯಪ್ಪ, ಇವ ಸೋಟ್ ಮನ್ಸಿಗೆ ಸಿಕ್ಕಾವಲ್ಲ.
ಹಾಂ, ಏ ವಯಸ್ಸು ಭಾಳದ ಬೇವ್ರಿಗೆ, ನಮ್ಮ ಅಪ್ಪನ ಕಿತ್ತ ದೊಡ್ಡವ್ರದಾರ ಅವರು.
ಹಾಂ, ವಯಸ್ಸು ಹಿಂಗ?
ಹಾಂ,
ಇವಂಗ ಐವತ್ತಾರು ಅಂಟ್ಯಾ, ಇವಂಗ ನಲ್ವತ್ತಾರು,
ಹಾಂ, ನಿನಗ?
ಅವ ಅವ ನೀನೇ ಹುಟ್ಟ್ಯಾನ.
ನನಗ ಹನ್ನೆರಡು.
ಬಾ ಹೋಗ್ರಿ, ಇವಾಗ ಸ್ವಲ್ಪ ಮೀಟಿಂಗ್ ಅದ ಮ್ಯಾಲೆ, ನಾ ಮಾತಾಡ್ತಿರ್ತೀನಿ, ಡಿಸ್ಟರ್ಬ್ ಮಾಡ್ಬೇಡ. ಹೋರು ಹೋಗ್ರೆ. ಈಗ ಚಾಪ ಮಾಡಿದ್ರೆ ಫೋನ್ ಹಚ್ಚಿ ಬಂದ್ಬಿಡ್ತೀನಿ.
ಹಾಂ ಹಾಂ, ಹೋಗ್.
ಹೋಗಿ ನೀವು ಹೊರಗಡೆ ಬರಕ್ಕೆ ಹೋಗ್ಬೇಡ.
ಇಲ್ಲ ಇಲ್ಲ, ಹೋಗ್.
ಏ ಬರಲ್ಲ, ಜಲ್ದಿ ಜಲ್ದಿ ಬರ್ರಿ.
ಈ ಕುಡ್ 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 ಪಟ್ನೆ ಕುಡು.
ಇಲ್ಲಿ ಯಾರು ಬರಲ್ಲ ಇಲ್ಲಿ ಮನೆ ಮುಂದೆ. ಅಲ್ಲ ಅಲ್ಲಿ ಸುಮ್ಮನೆ ಯಾರು ಪೊಲೀಸ್ ಗೀಲೀಸ್ ರೇಡ್ ಮಾಡಿದ್ರೆ ಏನು ಮಾಡ್ತಿರು?
ಹಾ ಹಾ
ಹ್ಞೂ ಮಾರಾಯ.
ಸುಮ್ಮನೆ ಮತ್ತೆ ಕೇಸ್ ಗೀಸ್ ಆದ್ರೆ ವಜ್ಜಕ್ಕದ.
ನಾನೇ ಹೇಳೀನಿ.
ಅದೇ ನೀನೇ ಹೇಳಿ, ಇದೊಂದು ಕೆಲಸ ಚಲೋ ಮಾಡಿಲ್ಲ ನೀ.
ಹಾ ಹಾ ಚಲ.
ಇದು ಇಂತಲೇ ಬಂದು ಆಡ್ಬೇಕು ಅಲ್ಲ,
ತೆಗೀರಿ ಪಾಟ್ನೆ ತೆಗೀರಿ. ಹ್ಮ್
ಹಾ
ಅಂತೆಲ್ಲ ಪಬ್ಲಿಕ್ನ ಆಡಿ ಯಾರು ಹೇಳ್ತಾರ ಅಲ್ಲ. ಒಂದು ಸರಿ ಇಲ್ಲಿ ನಾ ಬರಲ್ಲ ಯಾಕೆ ಅಟ್ಟ ಅಂತ ಅಂತ ಪಾಲ್ತನೆಲ್ಲದು ಒಟ್ಟ ಭಾಳ ಬೆಸ್ಟ್ ಮನುಷ್ಯನ ಮನ್ಯಾಗ ಆಕಿ.
ನೀವು ಮಾಯೋದು ಬಂದಳು. ಹೌದಾ? ಹ್ಮ್ ಹೌದಾ?
ನಮ್ಮ ಹೋಮಿಸ್ದಾಗ ಆಕಿ ಒಬ್ಬಕನೇ ಕರೆಕ್ಟ್ ಅದ. ನಾನು ಹೆಂಡ್ತಿನೂ ಬೆರಿಕ ಮತ್ತು ಗುದ್ಲೆ ನಿನಗೆ.
ಹಾ ನೀನಾ? ಇಲ್ಲ.
ನನ್ನ ಹೆಂಡ್ತಿನೂ ಭಾಳ ಬೆರಿಕದ. ನನ್ನ ಹೆಂಡತಿಗೆ ಸಿಕ್ಕರೆ ನಾ ಚಪ್ಪಲೆಲ್ಲ ಹೊಡಿತಾಳೆ ಮಗ ನಿನಗೆ.
ಅಯ್ಯಪ್ಪು.
ಏಯಪ್ಪೋ ಏಯಪ್ಪೋ ಅಂದ್ರೇನು?
ಏ ದೋಸ್ತ, ಟೈಮ್ ಎಷ್ಟು ಮಾಡ್ಬೇಡ, ತೆಗಿ.
ಹ್ಞೂ ತಮ್ಮ ಇಸ್ಬೇಡ್ತಾ ತೆಗಿತಿ
ತಿ ತಿ ತಿ
ಪಟ.
ಮುಂದಕ್ಕೆ ಬರ್ರಿ ನೀವು. ಅಲ್ಲೇ ಕೂತು ಊಟ ಕೂತ್ರ ಹಡಿಸಿ ಮಕ್ಕಳು ಮುಂದಕ್ಕೆ ಸರಿ, ಅದು ಸರಿ,
ಸರಿ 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 ಅದು ಸರಿ.
ಹಾಂ
ಆತ ಸರಿ. ಓ ಸರಿ ಹಾಕ್ರಿ ತಮ್ಮ.
ನೀ ತೆಗಿತ ನಾ ತೆಗಿಲ?
ಇದನ್ನು ಬರ್ತಡೆ ಮಾಡತ್ತೆ ಮಗನೇ.
ಇಲ್ಲ.
ರೊಕ್ಕ ತಂದ್ರಿಲ್ಲ?
ಹಾಂ
ಹಾ ಅದಾವ.
ಏಟ್ ತೊಂದವ
ಯಾರ ಐದ್ನೂರು ರೂಪಾಯಿ ತೊಗೊಂಡನ?
ಎಸ್.
ಗುದ್ದೇನು? ಐವತ್ತು ರೂಪಾಯಿ ಐದುನೂರು ರೂಪಾಯಿ ಆತು ಹಡ್ಸಿ ಮಗನೇ. ಐದು ರೂಪಾಯಿ ತಾಯಿಸಿದ, ಐದು ರೂಪಾಯಿ ತಾ.
ಹಾ ಅಯ್ಯೋ ನಾಲ್ಕುನೂರು ರೂಪಾಯಿ ತಗೋ, ನಾವು ಕಿದ್ದ ಐವತ್ತು ರೂಪಾಯ್ದು ನಾ ಆಮೇಲೆ ಕೊಡ್ತೀನಿ.
ಹ್ಞೂ
ಹ್ಞೂ
ಹೊಸವದವಲ್ಲ
ಹಾಂ.
ದೋಸ್ತ, ನಿಮ್ಮ ಮನೆ ಮಸೂತಿ ನೋಡಿ ಇವತ್ತು
ಹ್ಮ್
ಯಾಕ?
ಹೌದಾ?
ನೋಡಿಲ್ಲಿ.
ಏ ಕೆಡುತ್ತಲ್ವ? ಏ
ಮತ್ತು ಜೋಲ ಸುರ್ಸೊಂದು ಕಣ್ಣ ಕಣ್ಣಿಟ್ಟು ಇಸ್ಪೆಟ್ ನೋಡಿದ್ರೆ ಮತ್ತೆ ಬೀಳಾರ ಇರ್ತಾರ ನಾವು.
ಏ ನೀನು ಏನು ಬರೀ ಅಸಹ್ಯ ಮಾಡೋದ್ರಾಗ ಇರ್ತೀನಿ ನೀನು. ಪಟ ಪಟ
ಸುಮ್ಮರು ಒಲೆ.
ಆಯ್ತು
ಏ ಬಿಡು ಮಾರಾಯ, ಎಲ್ಲಿ ಹೋಗಿ ಪಟ ಪಟ.
ತಡಿ, ರೊಕ್ಕ ಸೈಡ್ ಇಟ್ಟು ಹಾಂ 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 ಹ್ಞೂ ಹಾಂ ಸಾಕಾಸ
ಹ್ಞೂ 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 ಹ್ಞೂ.
ಹಾಂ
ಫಿಕ್ಸ್ ನಾನೇ ಗೆದ್ದಿತೀನಿ ಇವತ್ತು.
ಕಾಲ್ ಮರಿ
ಯಾಕ ಯಾಕೆ ದೋಸ್ತ ಚಂದ ಮಾತಾಡ.
ಏನು
ಯಾಕ ಮೊನ್ನೆ ಮರ್ತೇನ ಸಂಡಾಸ್ ಚರಿಗೆ ತಂದು ಕೊಟ್ಟಿದ್ದ?
ತಂದು ಕೊಟ್ರ?
ತಂದು ಕೊಟ್ರ ಮತ್ತೆ ಈಗ ಯಾಕೆ ಭಯ ಆಗತ್ತಿ?
ಮತ್ತೆ ಏನು ಹೆಂಗೆ ಮಾತಾಡ್ತೀನಿ? ನಾನೇ ಗೆದ್ದಿದ್ದೆ ಅಂದ್ರೆ ನಾವೇನು ಏನು ಮಾಡ ಮೊಟ್ರು?
ನೋಡಾಕತ್ತೇನ?
ನೀವು ಒಬ್ಬನೇ ಗೆದ್ಕೊಂಡದ್ರ
ಏ ನನ್ನ ಇಷ್ಟ ಅದು, ನೀ ತಾಕತ್ತಿದ್ರ ನೀ ಗೆದ್ದು.
ಎದಕ್ಕೆ ಕರ್ಕೊಂಬಂದ್ರಲ್ಲ ಹಡಿಸಿ ಮಗನ?
ಮತ್ತು ನೀನೇ ಕರ್ಕೊಂಬ ಅಂದೆ, ಕರ್ಕೊಂಬನ್ನೆ.
ಸುಮ್ಮ ಮಾಡ್ತೇವಲ್ಲೇ.
ನೀ ಎಲ್ಲಿ ಕರ್ಕೊಂಬಂದಿವ? ನಾ ಬಂದೀನಿಲ್ಲ.
ಹಾಂ, ಅಲ್ಲಿ ಕೂತಿದ್ದಿ ಓದ್ ಒಂದೆ ನಾನು ಗೊತ್ತದ್ಲ.
ಏ ಏ ಯಾವಾಗ ಎಬ್ಬಿಸ್ಕೊಂಡಿ ಗೊತ್ತೇ ನೋಡಿ ನನಗೆ.
ಹಾಂ
ಇರೋದು ಮೂರು ಪಟದಿ, ಇನ್ನೊಂದು ಗೊತ್ತೇ ನೋಡಿ ಮತ್ತೆ.
ಸುಮ್ಮಿರ್ರು, ಒಗ್ಗಿರಿ ಪಟ ಪಟ.
ಹ್ಞೂ
ಒಂದೇ ನೀ ಎಲ್ಲಿ ಇಸ್ಪೀಟ್ದಾಗ ರೊಕ್ಕ ಗೆದ್ದೆ ಅಂದ್ರೆ ನಿಮ್ಮ ಓಣ್ಯಾಗ ಬಂದು ನಿಮ್ಮ ಊರಾಗ ಬಂದು ಓಡಾಡ್ಸಿ ಚಪ್ಪಲ್ ತೊಗೊಂಡು ಹೊಡಿತೀನಿ ನೀನು.
ನಿನ್ನ ಕಾಲ್ಮರಲ್ಲೇ ಹೊಡಿತೀನಿ ಹಡಿಸಿ ಮಗನ.
ನೀ ಹಡಿಸಿ ಮಗ, ನಿನ್ನ ಹೊಡಿತೀನಿ ನಾ.
ಹೋಗ ಅಲ್ಲಿ ಹೋಗ, ನಾ ಗೆದ್ದೆ ತೋರಿಸ್ತೀನಿ ಇವತ್ತ.
ಗೆದ್ದು ತೋರ್ಸ್, ನಾ ಗೆದ್ದು ತೋರಿಸ್ತೀನಿ.
ನಾಲ್ಕು ಸಾವಿರ ರೂಪಾಯಿ ತಂದಿನಿ ಇವತ್ತ, ನಿಂದೆಲ್ಲ ಬೋಳಿಸಿ ಹೋಗಿತೀನಿ, ಇವ್ರದ್ದು ಇಬ್ರದ್ದು ಬೋಳಿಸ್ತೀನಿ ನೋಡಿ.
ನಾಲ್ಕಕ್ಕೆ ನಾಲ್ಕು ಸಾವಿರ ರೂಪಾಯಿ ಬಡ್ಡಿ ಕಟ್ಬೇಕಿಲ್ಲ, ಹಂಗೆ ಮಾಡ್ತೀನಿ ನಾ.
ಹಡಿಸಿ ಮಗನ ಹೋಗು ಅದೇ.
ಏ ಸುಮ್ಮರ್ಲಿ, ಎದಕ್ಕೆ ಜಾಡ್ತೀರಿ ಹಡಿಸಿ ಮಕ್ಕಳೇ? ಏ ಇದು ಬೇಡ, ಒಳಗ ಹೊರಗಡ ಒಳಗ ಹೊರಗ ಇದು ಬೇಡ, ಇದು ಇದು ಗಂಡ ಪ್ಲೇಟ್ ಹಾಕೋದು.
ಒಳಗ ಹೊರಗ.
ಹಾಂ ಹೊರಗೆ ಒಳಗಡಮ್ಮ ಅಬ್ಬ
ಏನು ಮಾಡೋದು?
ನೀ ಏನು ಮಾರೇ ಕಡೆ.
ಒಟ್ಟು ಎಟೆಟ್ ಅದ ಆಟ ಆಡಮ್ರ ಹಡಿಸಿ ಮಕ್ಕಳೇ. ಚಂತಾಡೋದು ಪೂರ ಅಲ್ಲಿ ಮತ್ತೆ ನಾನು ಹೆಂಡತಿ ಬಂದ್ರೆ ಕಾಣ್ಬಿಡ್ತಾರೆ ಅದಕ್ಕೆ.
ಹ್ಞೂ
ಹಾ
ಹಾಂ
ಟೈಮ್ ರೇ ಆಗಿರ್ಬೇಕು.
ಹಾಂ ಕಡಿತೆ ಕಡಿತೆ.
ನೀ ಕಡಿ, ನಾನೇ ಕಡ್ಲ್ಯಾ?
ಹಾಂ ತಗೋ ಕಡಿ, ತಗೋರಲ್ಲ ಪಾಠ ತಗೋ.
ನಾ ಕಡಿತೀನಿ ಹೇಳ ದೋಸ್ತ.
ಹಾಂ ಕಡಿ,
ಹಾಂ ಕಡಿ ಆತು ಪಟ್ನಿ ಮ್ಯಾಲಿಂದ ತೋತಾವ ನಾವು.
ಯಾವ್ದು ಇಡು? ಎಷ್ಟು?
ನಾ
ಹಾಂ ಎಷ್ಟು ಎಷ್ಟು ಒಟ್ಟು ಎಷ್ಟು?
ಒಟ್ಟು ಐದೂವರೆ ಸಾವಿರ ಅದ ದೋಸ್ತ.
ನಾನು ಆಟೋ ಹಚ್ಚಿಬಿಡ್ತೀನಿ.
ಹಾಂ ಇಡು ಇಡು, ಐದುವರೆ ಸಾವಿರ ಇಡು. ಏ ಇಡು ಓ ಮಾರ ಇಡು ಇಡು ಐದುವರೆ ಸಾವಿರ ನೋಡ.
ಬ್ಯಾಡ ದೋಸ್ತ. ಏ ಅಯ್ಯೋ ಇವ
ಅವನು ಆಮೇಲೆ ಈಗ ನೋಡ ಆಯ್ತು
ಸೋಲಸ್ತಾನಂತ ಬಾಡ್ಯ
ನಿಂದು.
ನಿಂದ.
ದೋಸ್ತ, ನಾನು ಸೋಲ್ಸಿಲ್ಲ, ಇವನಿಗೆ ಸೋಲ್ಸೇಬೇಕು ದೋಸ್ತ.
ಆಯ್ತು ದೋಸ್ತ, ಸೋಲ್ಸಲ್ಲ ಅಣ್ಣ ದೋಸ್ತ ಬಿತ್ತು ನೋಡು.
ನಡಿ ಮುಕ್ಕುಳಿ ತರ್ಕೊಂಡು ಹೋಗು ಹಡಿಸಿ ಮಗನ, ಹೋ ಮನಿಗೆ.
ಅತ್ತಿರಿ ಅವ್ರು ಬಂದ್ರೇನ್ರಿ?
ಯಾಕವ ಬಂದಾರ?
ನಾನ ಪ್ಯಾಟೆ ಹೋಗಿದ್ದೀರಿ, ಆದ್ರ ಎಲ್ಲ ಸಂತಿನ ಖಾಲಿ ಆಗಿತ್ತ, ಮತ್ತ ಪಾರಕ್ಕನ್ ನಟ್ ಭೇಟಿ ಹಾಕ್ಯಾರ ಬಂದೇನ್ರಿ.
ಹ್ಞೂ ಹ್ಞೂ ಬಂದ್ಯಾ?
ಹಾ
ನಿನ್ನ ಗಂಡ ನಾಲ್ಕು ಮಂದಿ ದೋಸ್ತರು ಕರ್ಕೊಂಬಂದು ಮ್ಯಾಲೆ ಹೋಗ್ಯ ನೋಡಿ, ಹೋಗು.
ಹಾ ನಾಲ್ಕು ಮಂದಿ ದೋಸ್ತರ?
ಹ್ಞೂ ನಾಲ್ಕು ಮಂದಿ ತಂದಾರ, ನಾಲ್ಕು ಮಂದಿ.
ಅಯ್ಯೋ ಅವ್ರನ್ನ ಮಾಡ್ದೆ ತಡೀರಿ.
ಹೋಗು. ಹ್ಞೂ ಹೋಗು.
ಬರ್ರಿ ಬರ್ರಿ, ನೀವು ಬರ್ರಿ ಹೇಳ್ತೀನಿ.
ಹ್ಞೂ ನಡಿ, ನಾನು ಬರ್ತೀನಿ ನಡಿ.
ಬರ್ರಿ ಬರ್ರಿ ಅತ್ತಿ ನೀವು
ನಡಿ ನಡಿ, ನಾನು ಬಂದು ನಡಿ.
ಮಾಡ್ತಾನ ಬರ್ರಿ ಅತ್ತಿ.
ನಡಿ ಬಂದು ನಡಿ.
ಅಲ್ಲ ಹಲ್ಕ ಬಾಡ್ಯಾ.
ಅಲ್ಲಿ ಕೂತ ನೋಡಲ್ಲಿ, ಕೂತ ನೋಡಲ್ಲಿ.
ಹಾ ಪಟ ಪಟ ಕಟಿ.
ಅಯ್ಯಯ್ಯೋ ನಿಂದ್ರ, ಏನ್ ಮಾಡಕತ್ತೀನಿ ಇಲ್ಲಿ? ಹಾ ಏನ್ ಮೀಟಿಂಗ್ ನಿಂದು?
ಅಲ್ಲಿ ಮೀಟಿಂಗ್ ಇತ್ತು, ಮೀಟಿಂಗ್
ಇವನೇ ಇವನೇ.
ಇವ್ರ
ಏನ್ರು ದೋಸ್ಕೊಳಂತೀವ್ರ?
ಅಲ್ಲ.
ಇಲ್ರಿ ಅಕ್ಕೋರ, ಬ್ಯಾಡ ಬ್ಯಾಡ ಅಂದೇವ್ರಿ,
ಹಾ
ಹಾ
ಇವನೇ ಕರ್ಕೊಂಡ್ ಬಂದಾರ್ರಿ ನೋಡ್ರಿ ನಮ್ ದೋಸ್ತೇ ರೀ.
ಇವನ ಕರ್ಕೊಂಬಂದ, ನಿನ್ನ ಕರ್ಕೊಂಬಂದಿವ್ರನ?
ಏ ಓದಿಲ್ಲ ನಿಮ್ಮ ಹಡ್ಸಿ ಮಕ್ಕಳ
ಅಲ್ಲಿ ಮಕ್ಕೊಂಡಿದ್ದೀರ ಅಕ್ಕ, ಅಲ್ಲಿ ಕರ್ಕೊಂಬಂದ ನೀವ.
ಏಯ್, ಅವ್ ಕರ್ಕೊಂಬಂದ್ರ ನೀವು ಬರ್ಬೇಕನ?
ಹ್ಮ್
ಮತ್ ಊಟ ಕೊಡ್ಸನಂದ, ಚಿಕನ್ ಬಿರಿಯಾನಿ ಕೊಡ್ಸನಂದ.
ಚಿಕನ್ ಬಿರಿಯಾನಿ ಓಡಿ ಬಂದಿರ ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ
ಹಾ
ಆಗಲೇ ಆಗಲೇ ಏನಂದೀವ್ ನೀನು?
ಇಲ್ಲ.
ನೀ ಏನಂದ ಆಗಲೇ?
ಬಿಡಿ ಬಿಡಿ ಅಡ್ಡ.
ಆಗಲೇ ಏನಂದಿ? ಹಾ ಇಲ್ಲೇ ಇಲ್ಲೇ ಬಂದೇವಿ, ಇಲ್ಲೇ ಬಂದೇವಿ, ಕೆಲಸ ಐತಿ, ಯಾರಿಗೋ ನೋಡಕ್ ಹೊಂಟೇವ್ ಅಂತ ಅಂದಿಲ್ಲ ಅರ್ಜೆಂಟಾಗ.
ಏನಂದ
ಹಾ
ಇವ ಅಂದನ್ರ?
ನೀ ಅಂದ್ರಿ,
ಮೊದಲು ನಿನ್ನ ಗಂಡ ಬಿಡಿ, ನಿನ್ನ ಗಂಡ ಬಿಡಿ.
ಯಾರು?
ನೀ ಅಂದ್ರಿ ಹಂಗ?
ಅದು ಮೀಟಿಂಗ್ ಇತ್ತು ಮಾತಾಡತ್ತೆ.
ಯಾವ ಮೀಟಿಂಗ್ ಯಾವ ಮೀಟಿಂಗ್ ಇಂತ ಮಾಡಕತ್ತಿ?
ನೋಡ್ರಿ ಇಲ್ಲಿ ಕೈಯಾಗ ಇಸ್ಪೆಟ್ ಹಿಡಿತಾ ನೋಡ್ರಿ
ನೋಡ್ರಿ ನೋಡ್ರಿ ಇಸ್ಪಿಟ್ ಇಸ್ಪಿಟ್.
ಏ ನಾ ಇಲ್ಲದ್ರ ಹಡ್ಸಿ ಮಗನ ಕೈಯಾಗ ಇರ್ತಾನವ.
ದೋಸ್ತ. ಹಾ ನಾವ್ ಕೊಟ್ಟೇವ್ರಿ, ಇಲ್ಲೇ ನಾವ್ ಇಸ್ಪೇಟ.
ನಾ ಅಂತ ಮಾತು ನನ್ನ ಒಮ್ಮೆ ವಾಣಿ ನನ್ನ ಇಸ್ಪಟ್ ಒಮ್ಮೆ ಆಡಿ ನಾನು
ಹಾ
ನಾವ್ ಮೊದ್ಲೇ ಸಣ್ಣ
ಆಡಿನ ಒಮ್ಮೆ ಇಸ್ಪಟ.
ಆತ
ಹುಡುಗರು ಇದೀವ್ರಿ ನಾವ್ ಇನ್ನ.
ಹಾ
ನಿನ್ ಮೇಲೆ ಇಸ್ಬೇಡ್ ಜೊತೆನೇ ಇರು, ಅದ್ರ ಜೊತೆನೇ ಜೀವನ ಮಾಡ, ಅದ್ರ ಜೊತೆ ಬಾಳೆ ಮಾಡ.
ಹಾ ಏನ್ ಮಾತಾಡ್ತೇವಣ
ಇಲ್ಲ,
ನಾ ಇರಂಗಿಲ್ಲ.
ಅದು ಪೆರಲಲ್ಲಿ ಇಟ್ಟು
ಸಣ್ಣ ಹುಡುಗರು ಕರ್ಕೊಂಡ್ಕೆ ರಿಸ್ಪೆಕ್ಟ್ ಆಡ್ತೇವೆ ಅಲ್ಲಿ.
ಯಾರು ಸಣ್ಣ ಹುಡುಗ್ರು? ಯಾರು ನಿಮ್ಮ ಅಪ್ಪನ ಮಾರಿ ಹಿಡ್ದಾರ ಇಬ್ರು?
ನಮ್ಮ ಅಪ್ಪನವರೆಗೆ ಅದಾರ.
ಏ ಕರೆ ಹೇಳ, ಕರೆ ಹೇಳ.
ಸಣ್ಣ ಹುಡುಗ್ರು ಆತ ಸಣ್ಣ ಹುಡುಗರು.
ಅವನೇ ಕರ್ಕೊಂಡ್ ಅವನೇ ಕರ್ಕೊಂಡ್.
ಅಕ್ಕ, ನೀವು ನೀವು ಹೋದಿಲ್ಕ ಸಂತಿಗೆ.
ಹಾ ನಿಂದ್ರು ಜಕ್ಮಾರ, ನಿಂದ್ರಿ ಇಲ್ಲಿ ಎಲ್ಲೋಕಿ.
ಏ ಹೋರು ಮರೆ ಹೋರಿ ನಾ ಅಂತ
ನಮ್ ಸುಗಿ ಸುಗ ನೀನ
ಹಾ
ಹಾ.
ನಾನು ಹೆಂಡ್ತಿ ಈಗ ಬರ್ಲ, ಮ್ಯಾಗ ಹೋಗಿ ಇಸ್ಪೆಟ್ ಆಡಮಂತಾನ.
ಅವನೇ ಕರ್ಕೊಂಡ್ ಬಂದಾನ.
ಸುಮ್ಮರು.
ಏ, ಏನ್ ಮಾತಾಡ್ತೀವು?
ಅನ್ಪಡ ಐತಂತ ನಾನು ಏನ್ ಅನ್ಪಡದ ಅಂತ ನಾನು.
ಹ್ಮ್
ನೀ ರೊಕ್ಕ ಕೊಡು ಮೊದಲ, ತ ರೊಕ್ಕ ತಾ.
ಹೌದಾ?
ಆಗುಲ್ಲ.
ಏ ಒದ್ದು ಸುಲ ರೊಕ್ಕ ಅವನ ಕೈಲೆ.
ನೀ ಅನ್ಪಡದಿಯ?
ಈಗ ರೊಕ್ಕ ತಗ, ಎಲ್ಲಿ ಮಾತಾಡತ್ತಾನ?
ನಾ ಹುಚ್ಚದನಿ, ನಾ ಹುಚ್ಚದನಲ್ಲ.
ಯಾರಂದ್ರು
ಅನ್ಪಡ ಅಂತ ಅನ್ಪಡಕ ಅನ್ಪಡ.
ಅಯ್ಯೋ ಅನ್ಪಡ, ಅಯ್ಯೋ ಅತ್ತಿ ನೋಡ್ರಿ ಅತ್ತಿ ಹಂಗೆಲ್ಲ ಮಾತಾಡ್ತಾನೆ. ನಾ ಅನ್ಪಡದನಲ್ಲ. ಏ ಏ ಏ ನೀವು ನಡ್ರು, ನೀವು
ನೀ ನೀ ಅದಿಯಲ್ಲ ಯಾವ ಮುದುಕಿ, ನೀ ಕ್ಯಾಟ್ ಗುಡಾಳದೀನಿ.
ನಾನ
ನಡ್ರು,
ಹ್ಞೂ ಮತ್ತೆ
ಉಡಾಳ?
ನಾ ಹೋಗ್ತೇವೆ.
ನೀವು ನಡ್ರು. ಏ ನಡೀರು ನಡ್ರು. ಅಯ್ಯೋ ನಿನ್ನ ಮಾರ್ಯಾಂಗ ಮಣ್ಣಾಗ್ಲಿ.
ಅಲ್ಲೋ ನನ್ನ ಮಾತು ಕೇಳು, ಹೇಳ್ತೀನಿ ಕೇಳು, ನನ್ನ ಮಾತು ಕೇಳು. ಏ ಹೇಳ ಮುದುಕಿ ಹೇಳು, ನೀ ಏನು ನನಗೆ ಹೊಡ್ಯಕ್ಕೆ ಬರ್ತಲ್ಲ ನೀ?
ನನಗ ನನಗ ಏನೈತಿ ಅನ್ಪಡ ಅಂತೀರ
ಹೌದು ಮತ್ತೆ ನೀ ಒಡಪಡ ಕ್ಯಾಟ್ ಅನ್ಪಡ್ ನೀ.
ನಾನ?
ಹ್ಞೂ ಅದು ನೋಡ್ದೆ ಹ್ಯಾಂಗ ಮಾತಾಡ್ತ ನಾಯಿ ಮಾತು.
ಅವ್ರಿಗೆ ಅವ್ರಿಗೆ ಅವ್ರ ಜೊತೆ ಏನ್ ಮಾತಾಡ್ತೀವೋ? ಏ ಅವ್ರ ಜೊತೆ ಏನ್ ಮಾತಾಡ್ತೀನಿ ನೀನು? ನಾನು ಅಲ್ಲಿ ಸಂತಿ ಕಳಿಸ್ಕಾರ, ನಾನು ಅಲ್ಲಿ ಕೆಲಸ ಐತಿ ಬರ್ರಿ ನನ್ನ ಜೋಡಿ ಅಂತ ಕೇಳ ಅಂದ್ರೆ ಇಂಥ ಕೆಲಸ ಮಾಡಕತ್ತೀನಿ ದೋಸ್ತರು ಕರ್ಕೊಂಡ್ ಬಂದ.
ಏನು ಕೆಲಸ ಇದು? ದೋಸ್ತರ ಜೊತೆ ಮೀಟಿಂಗ್ ಇದು.
ಯಾನ್ ಮೀಟಿಂಗ್ ಇಂದ ಮೀಟಿಂಗ್ ಇದು?
ನೀವು ಹೊಡಿದ
ಮನಿ ಮಠ ಮಾರ್ಕೊಳ್ಳೋದು ಕೆಲಸ ಇದು.
ನಿನ್ನ ಬಾಯ ಬೊಂಬೈ ಗೊತ್ತು ನನ್ನ ಬಾಯಿಗೆ ಎಷ್ಟು ಓದಾಡ್ತಿ?
ನನಗ ಹೊಡಿತಿ?
ಎಟ್ಟ ಎಟ್
ಏ ಮುದುಕಿ, ನಿನ್ನ ಬಾಯಾಗ ಹಲ್ಲಿಲ್ಲ, ಎಷ್ಟು ಓದಾಡ್ತಿ? ಸುಮ್ಮಿರ್ತೀಯಲ್ಲ
ನಾನು ಹೊರತು ಏನು ಮಾಡ್ತೇನೆ ನಾನು ಹಾಟೆ.
ನೀ? ಹೊಡಿದೆ ಮಾಡ್ಬೇಡ ಹತ್ತ ನಿನಗೆ.
ಆಕಿ ಆಕಿ ಬಾಯಾಗ ಚಪ್ಪಲಿ ಇಟ್ಟು ಹೊಡಿತಾಳೆ, ಹೊಡ್ಸು.
ಎದಕ್ಕೆ ಹೊಡಿತಾಳ ಆಕಿ?
ಏಯ್ ಏನದು?
ನಾ ಏನ್ ಹೇಳ್ರಿ ಅತ್ತಿ?
ಬಾಯ ಚಪ್ಪಾಳಿ ಹೊಡೆದ್ರ ಮಕ್ಕಳಕ್ಕವನು.
ಇಲ್ಲಿ ನೋಡ್ರಿ, ನೀವು ಸುಮ್ ಸುಮ್ನೆ ಏನಾರ ಮಾತಾಡ್ಕ್ಯಾರ ನನ್ನ ತಿರಿ ಕೆಲ್ಸಕ್ಕೆ ಹೋಗ್ಬೇಡ್ರಿ, ತನ್ನಗ ಇದ್ ಬಿಡ್ರಿ. ನಿಮಗೇನ ಇದ ಹೆಚ್ಚಾತನ ಇದ್ದಾರ್ಗೂ ಕೊಡ್ತಿಲ್ಲ ದಿನ ಇಲ್ರಿ ಅತ್ತಿ.
ಏ
ನಾ ಹೇಳಿ ಕೆಲ್ಸ್ಕೊರಿ, ದಿನಾ ದೋಸ್ತರ್ ಕರ್ಸ್ಲಿ, ದಿನಾ ಆಟ ಆಡು, ದಿನಾ ಕುಡಿ, ದಿನಾ ಮೋಜ್ ಮಾಡು, ಇನ್ನೊಂದ ಮಾಡು. ನನಗೇನು ಹೇಳಕ್ ಹೋಗ್ಬೇಡ, ನಾನು ನೀನು ಏನು ಕೇಳೋದೇ ಇಲ್ಲ. ಹಾ ಇದ್ರ ಜೊತೆನ ಸಂಸಾರ ಮಾಡಿ, ಇದ್ರ ಜೊತೆ ಇರ. ನಾನು ನನ್ನ ತವ್ರ ಮನೆಗೆ ಹೋಗ್ಕನಿ, ಆರಾಮೇನ ಇದ್ರ ಜೊತೆ ಆತ.
ಎಲ್ಲಿ ಹೋಕ್ಕಿ?
ತವ್ರ ಮನೆಗೆ ಹೋಗ್ತೀನಂತ ಹೊಡಾಕಿ.
ತವ್ರ ಮನೆಗೆ ಹೋದ್ರ ನಾನು ಹೋಕ್ಕಿ ತವ್ರ ಮನೆಗೆ.
ಹಾಂ, ನೀ ಏನು ಮಾಡ್ತಿ?
ಎದಕ್ ಬರ್ತೀಯ ನೀನು?
ಆಕಿ ಬೆನ್ನ ಹಚ್ಚಿ ಕರ್ಕೊಂಡು ಹೋಗ್ತಾ ನಿನ್ನ ಕರ್ಕೊಂಡು ಹೋದ್ರಕಿ.
ಮಕ್ಕಳ ಆಕಿನ ಗಂಡ ದಿನ
ಏನ್ ಗಂಡದೇನ ಬಂದು ನಿನ್ನ ತೊಗೊಂಡ್ ಇಕ್ಕರ್ಸಿ ಬಿಡ್ತಾನೆ ನಿನ್ನ ತನ್ನಗೆ.
ಇಕ್ಕರ್ಸು.
ಈ ಒಟ್ಟಕ್ಕೂ ತೇರೈತೆ ಇದು.
ಸಪ್ತಪದಿ ಇದು ಸಪ್ತಪದಿ, ಏಳು ಹೆಜ್ಜೆಗಳ ಸಂಬಂಧ.
ಏನು ಇದನ್ನ ಇಕ್ಷಿದೆ ಅಂದ್ರ ಇದು ಏನ್ ಹೆಜ್ಜೆ ಅಲ್ಲ ಹಾಕತಿ ನೀನು. ಎಷ್ಟು ಹೇಳ್ರಿ ನಾಚಿಕೆ ನಾಚಿಕೆ ಇಲ್ಲ ನಿನಗೆ. ಹೆಂಗ್ ಯಾಕೆ ಮಾಡ್ತೀನಿ ನೀನು?
ಹಂಗ ಫ್ರೆಂಡ್ಸ್ ಅವರು ಫ್ರೆಂಡ್ಸ್
ಅದಕ್ಕೆ ತಲೆ ಕೆಟ್ಟೈತಿ.
ಯಾ ಸೀಮಿ ಫ್ರೆಂಡ್ಸ
ಇಲ್ಲ, ಇದಕ್ಕೆ ಇದಕ್ಕೆ ತಲೆ ಕೆಟ್ಟೈತಿ ನಿನಗೆ.
ಆಡಬಾರ್ದಲ್ಲ ಹೇಳ, ಆಮೇಲೆ ಆಡಲ್ಲ ನಾನು. ಆಡಲ್ಲ ತಗೋ, ಇನ್ಮೇಲೆ ಒಟ್ಟು ಆಡಲ್ಲ, ಆಡಲ್ಲ, ಆಡಲ್ಲ ತಗೋ,
ಹಾಂ, ಏನೇ ಮಾಡೋದಿಲ್ಲ, ಏನೋ ಮಾಡೋದಿಲ್ಲ. ಹ್ಞೂ, ಆಡೋದಿಲ್ಲ ಬಿಡ, ಆಡೋದಿಲ್ಲ.
ಕೈ ಬಿಡ, ಮುಟ್ಟಿದಂದ್ರ ಮತ್ತೆ ಮಕ್ಕ ಕೊಡ್ತೆ, ಮುಟ್ಟಬೇಡ ನಾನು.
ಆಡಲ್ಲ,
ಏಯ್ ಆಡೋದಿಲ್ಲ, ನಡಿ ಮನೆಗೆ ಹೋಗು.
ಆಡಲ್ಲ ಹೇಳು, ಆಡಲ್ಲ. ತಪ್ಪಾಯ್ತು, ಆಯ್ತಾ?
ನೀ ತಪ್ಪಾತು ಬೆಪ್ಪಾತು ನೀ ಹೇಳ್ಬೇಡ, ನಾ ನಾ ಇರುದಿಲ್ಲ, ನಾ ಹೊಕ್ಕರಿ ಇಲ್ಲೇ ಕುಂದ್ರ.
ತಪ್ಪಾಯ್ತು.
ಶಟಿ ಕೈ ಬಿಡ್ರಿ.
ಓಯ್ ನಿಂದ್ರು, ಏನ್ ನಿಂತ ನಿಂದ್ರು ಮಾರ. ಏ ಏನ್ ಮಾಡತ್ತೀನಿ?
ಕಣ್ ಕಾಣತೈತಿಲ್ಲ, ನಾನು ತವ್ರ ಮನೆಗೆ ಹೋಗ್ತೇನೆ.
ಹಾಂ ಹೇ ಕುಂದ್ರಿ ಇಲ್ಲಿ, ಹೇಳ್ಬೇಕೀಗೆ.
ಕೈ ಬಿಡ್ರಿ,
ನಾ ಹೇಳೋದಿಲ್ಲಪ್ಪ.
ಏ ಹೇಳ ಮುದುಕಿ, ನೀ ನೀ ಬರೀ ಹೊಳ್ಯಾಕೆ ಬರ್ತಿಲ್ಲ, ಬರೀ ಏನು ಚೆಂದ ಹೇಳಕ್ಕೆ ಬರಲ್ಲಣ್ಣ?
ನೀ ಯಾಕರ್ ತೀರ ನಾನು ಹೊಡಿ. ನಾ ಬ್ಯಾಗೆಲ್ಲ ಕಸ್ಕೊತೀನಿ ಸರಿ, ನಾ ಕಸ್ಕೊತೀನಿ ಸರಿ.
ಏನು ಬ್ಯಾಕ್ ಕಸೋತಿ?
ನೀ ಮಾತಾಡ ಹೋಗ್ಲಿಲ್ಲ ನಮ್ಮ ಹೋಗ್ಲಿ, ನೀವು ಮಾಡ್ತೀವಿ ಹಂಗೆ ಸೋಗ ಹೋಗ್ತದ ಅವರು.
ಆಕೆ ಊರು ಹೊಕ್ಕತ್ತೀಗ.
ನಾವೇನು ಹೇಳ್ಬೇಕು?
ಕೈ ಬಿಡ್ರಿ ನೀವು,
ಕುಂದ್ರಿ ಇಲ್ಲಿ.
ಏ ಏನ ಬ್ಯಾಗ್ ಬಿಡು, ನಾನೇ
ಕೈ ಬಿಡ್ರಿ ಅಂತ ಹೇಳಿ ನಿಮಗ.
ತಪ್ಪಾಯ್ತ ಏನ ಮಾಡ ನೀ ಸುಮ್ರಿ ಬೇ, ತಪ್ಪಾಯ್ತು ಏನ ಮಾಡಲ್ಲ ತೋನ.
ಹೊಡಿ.
ಒಟ್ಟ ಏನ ಒಟ್ಟ ಏನು ಮಾಡಲ್ಲ ಅಂತ, ಯಾರು ದೋಸ್ತಿನ ಮಾಡಲ್ಲ ಆಯ್ತಾ?
ಏ ನೀನ ನನ್ನ ಮುಂದೆ ಹೇಳಕ್ ಹೋಗ್ಬೇಡ. ಮೊನ್ನೆನು ನಿನ್ನ ಕಿಶದಾಗ ಸಿಗರೇಟ್ ಸಿಕ್ಕಿದ್ದು. ಹಾ,
ನಾನು ಅಲ್ಲವು ನಮ್ಮ ಔಷಧ ಅಕ್ಕಿ ಸೆದಾಳ ಹುಡುಗ ಕೇಳಿಕಿ.
ನಾನು ನಾನು ಆಸೆ ಕಟ್ಟಿಸಿತ್ತು. ಹ್ಞೂ
ನೀ ಮಾಡಕ್ಕೆ ಅವ ನೀನು ಹಗರಿಲ್ಲ ಎಲ್ಲ ಮಾಡಕ್ಕೆ ನೀ.
ನಾ ಸಿಕ್ರೆಟ್ ಸೇರ್ತೇನೆ. ಏಯ್ ಬಾಡೇನ ಮಗನೇ, ನನಗೆ
ಸಿಗರೇಟ್ ಸೇದಿರು ಅವ್ರ ಮುಂದೆ ಹೇಳಿಲ್ಲ, ಅವ್ರ ಮುಂದೆ ನಾ ಏನು ಹೇಳಿಲ್ಲ. ನೀ ಕುಡ್ದಿದ್ದು ನನಗೆ ಗೊತ್ತೈತಿ. ಮನ್ ಕುಡ್ದು ಬಂದಿದ್ ಮನೆಗೆ ಅದನ್ನ ಏನು ಹೇಳಿಲ್ಲ ನಾನು. ಎಷ್ಟದ ಮುಚ್ಚಿಟ್ಕೊಳ್ದ್ರಿ ನಿಮ್ದ?
ಆಯ್ತಾಯ್ತು, ಇನ್ಮೇಲೆ ಒಟ್ಟ ಏನೋ ಮಾಡಲ್ಲ. ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು. ಲಾಸ್ಟ್ ನೋಡು, ನೀ ಹೇಳ, ನೀ ಏನು ಬಾಯಿ
ಹ್ಞೂ,
ಏನೇ ಈಗ ಏನು ಮಾಡಲಿ?
ಬಿಡು ಬರ್ತ ಹೇಳ ಸ್ವಲ್ಪ.
ನಂದು ಮಾತು ಕೇಳ್ದಲ್ಲ.
ಇನ್ನೇನು ತಪ್ಪು ಮನೆ ನಾ ಏನೂ ಮಾಡಲ್ಲ ಒಟ್ಟ ಅಂತ ಹೇಳತ್ನಲ್ಲ, ತಪ್ಪಾಯ್ತು.
ಇದು ನೂರ ಕಿತ್ತೆ ಆಯ್ತು ಈಗ.
ಇದೊಂದು ಚಾನ್ಸ್ ಲಾಸ್ಟ್.
ಏ ಏಯ್ ನೀ ಹೇಳಿ
ಈ ಇಷ್ಟು ಚಾನ್ಸ್ ಕೊಡಕತ್ತ ಯಾವ ದಿನ ಅದ್ ಗೊತ್ತೈತಿ. ನಾನು ಯಾವಾಗ್ಲೂ ಬರ್ತಿ, ಇದೊಂದ್ಸತಿ ತಪ್ಪಾತು, ಇನ್ನೊಂದ್ಸತಿ ಮಾಡಂಗಿಲ್ಲ ಅಂತಿ ಮಾಡಂಗಿಲ್ಲ ಅಂತಿ, ಮತ್ತು ಅದನ್ನ ಹೇಳ್ತೀನಿ, ಕೆಲಸನ ಮಾಡ್ತೀನಿ ನಾನು.
ಇನ್ನೊಂದ್ಸಲ ಮಾಡಿದ್ರೆ ಕಾಲ್ ಮರುಡಿ ಆಯ್ತಾ?
ಈ ಡೈಲಾಗ್ ಮೊನ್ನೆ ಸತಿನ ಹೇಳಿರಿ, ನಾಲ್ಕ ದಿನ ಹಿಂದೆ ಹೇಳನತ್ತಿ ನಿಮ್ಗೆ ಗೊತ್ತಿಲ್ರಿ. ಮೊನ್ನೆ ಕುಡ್ದು ಬಂದಾಗ ಇದ ಮಾತು ಹೇಳನ್ರಿ.
ಹಿಂಗ ನಮ್ಮ ಮೌನ್ ಮ್ಯಾಲೆ ಮುಟ್ಟತ್ನಪ್ಪ, ಇನ್ನ ಮೊಟ್ಟ ಕುಡಿಯಾರು ಕುಡಿಯಾರೈತಾ?
ಆಯ್ತಾ? ಮುಟ್ಟಿ ಹೇಳ್ಯಾನ
ಆಯ್ತಲ್ಲ?
ಅವ್ರ ಮೇಲೆ ಬೇಡ, ನಿನ್ ಮೇಲೆ ನೀನ ಮುಟ್ಕೋ.
ಏ ನಾ ಹೋಗೋ ಮಾರ ನಾವಲ್ಲಪ್ಪ.
ಏ ಸತ್ರ ನಾನೇ ಸಾಯ್ಲಿ ಏನಂದಿ?
ಕರೆಕ್ಟ್ ಹೇಳಿಲ್ಲ ನಮ್ಮವ್ವ, ಆಕೆಂದು ವಯಸ್ಸಾಗೈತಿ, ನನ್ನ ದಿನ ವಯಸ್ಸಿಲ್ಲ, ಅದಕ್ಕೆ ಆಕಿನ ಮೇಲೆ ಆಣೆ ಮಾಡಿದ್ನೆ.
ಹಾಂ ವಯಸ್ಸೈತಿ ಅಂದ್ರೆ ನನ್ನ ಮೇಲೆ ಆಣಿ ಮಾಡ್ಯಾನ, ವಯಸ್ಸಿದ್ದವ್ರು ಸಾಯ್ಲಿ ಅಂತನವ.
ಹೌದು ಅಲ್ಲೋ ನಾ ಮಾತು
ಅಂದ್ರ ನೀ ಮತ್ತು ಹೇಳ್ತೀನಿ ಕೆಲಸ ಮಾಡವನ. ನಾನ್ ನನಗೆ ಅದೆಲ್ಲ ಹೇಳಕೋಬೇಡ. ನಿನ್ ಮೇಲೆ ನೀ ಹಾನಿ ಮಾಡ್ಕೊ, ನಾ ಇಲ್ಲೇ ಇರ್ತಾನೆ. ನೀ ಅದನ್ನೆಲ್ಲ ಮಾಡಂಗಿಲ್ಲ ಅಂದ್ರೆ ನಾ ಈಗಿನ ನಿಕ್ಕ ಜಳಕ ಹ್ಞೂ ಮಾಡ್ಕೋ.
ಆಯ್ತಾಳು ಆಯ್ತಾಳು ಮಾಡ್ಕೋತೀನಿ ತಗೋ. ಹೋಗಲಿಲ್ಲ ನೀ, ಹೋಗಲಿಲ್ಲ ನೀ,
ಮಾಡ್ಕೊಂಬಿಡು.
ಆತ, ನನ್ನ ಮೇಲೆ ಹಾನಿ ಮಾಡ.
ಹೋಗ್ ನೀನು ಬೆಲ್ಬೇಡ, ನಾ ಹೋಗಲಿಲ್ಲ ನೀ.
ನಾ ಹೋಗಂಗಿಲ್ಲ, ನೀ ನನ್ನ ಮೇಲೆ ಹಾನಿ ಮಾಡಿಲ್ಲ, ನಿನ್ ಮೇಲೆ ನನ್ನ ಮೇಲೆ ಹಾನಿ ಮಾಡು.
ಹಾಂ ಆಯ್ತು ತಗೋ, ನನ್ನ ಮೇಲೆ ಆಣಿ ಹೋಗಲ್ಲ ಆಯ್ತಾ? ಹೋಗಲ್ಲ ಅಂದ್ರೆ ಆಯ್ತು, ಮತ್ತೆ ಇದಕ್ಕಿಂತ ಮೀರೇ ಮಾಡ
ಈಗಿಲ್ಲ, ಈಗ ನನ್ನ ಮೇಲೆ ಹಾನಿ ಮಾಡು. ನನಗೆ ಗೊತ್ತಿಲ್ಲ, ಅದೆಲ್ಲ ಗೊತ್ತಿಲ್ಲ, ನನ್ನ ಮೇಲೆ ಹಾನಿ ಮಾಡು.
ನನ್ನ ಮೇಲೆ ಆಣಿ ಮಾಡಿ ನಮ್ಮ ಹಾಂ ಸತ್ ಮತ್ತು ಆಕಿನ ಮೇಲೆ ಆಣಿ ಮಾಡಲ್ಲ.
ನಡೀತದೆ. ನೀ ಹೋದ್ರ ಅದು ಹೋದ್ರ ನೀ ತೊಯ್ಕೊಳ್ಳೋಣ. ಇಲ್ಲಪ್ಪ ನಾ ಮಾಡಲ್ಲ, ನಾವು ಮಾಡಕ್ಕೆ ಕುಡಿಯಲ್ಲ. ಆಯ್ತು, ಇನ್ನೊಂದ್ಸಲ ಚಾನ್ಸ್ ಕೊಡು,
ಕೈ ತೆಗಿ,
ಹಾಂ
ಕುಡಿಯಲ್ಲ,
ಕೈ ತೆಗಿಯೋ.
ಬಿಡು ಒಂದೆರಡು ಕಪ್ಪಾಳಿಗೆ.
ನಾಟಕ ನಾಟಕ ನಿಂದೆಲ್ಲ ಗೊತ್ತಿಲ್ಲ ಅಂದಿ ನನಗೆ.
ಹೋಗಲ್ಲ ನಿನ್ನ ಮೇಲೆ ಒಟ್ಟ ದಾರು ಕುಡಿಯಲ್ಲ, ಸಿಗರೇಟ್ ಸೇದಲ್ಲ, ಬಿಡಿ ಸೇದಲ್ಲ, ತಂಬಾಕು ಹಾಕೋಲ್ಲ, ನಮ್ಮ ಅವನ ಜೊತೆ ಮಾತಾಡಲ್ಲ, ನಿನ್ನ ಜೊತೆ ಅಟೆ ಮಾತಾಡ್ತೀನಿ.
ಹ್ಞೂ ಹ್ಞೂ ಯಪ್ಪ, ನಾನು ಕೂಡ ಮಾತಾಡ್ಲಿಕ್ಕೆ ನಡೀತೀನಿ ನೋಡ. ನೀವು ಚಂದ ಇದ್ರೆ ಸಾಕು. ಮೊದಲು ತಾಯಿ ಸಾಯಿ ಹೊಡ್ಯಾಕತ್ತಿ.
ಇನ್ನೊಂದ್ಸತಿ ಆಡಂಗಿಲ್ಲ ಇಲ್ರಿ?
ಇನ್ನೊಂದ್ಸಲ ಏನೂ ಮಾಡಲ್ಲ ತಗೋ.
ಕರೆ ಹೇಳ್ರಿ ನೀವು ಮೊದಲು.
ಕರೆಗೋಪ್ಪ ಕರೆಗೋ, ನನ್ನ ಮೇಲೆ ಆಣೆ ಒಟ್ಟ ಏನೂ ಮಾಡಲ್ಲ ಇನ್ನೊಂದ್ಸಲ.
ಈಗ ನನ್ನ ಮೇಲೆ ಹಾನಿ ಮಾಡಿ ಹೇಳ್ರಿ.
ಹ್ಞೂ
ಹ್ಞೂ
ಹಾಂ ಕುಡಿಯಲ್ಲ.
ಕುಡಿಯಂಗಿಲ್ಲ, ಕುಡಿಯಂಗಿಲ್ಲ, ಸೇದಂಗಿಲ್ಲ, ತಿನ್ನಂಗಿಲ್ಲ, ಹೊಲಸು ಚಟ ಮಾಡಂಗಿಲ್ಲ.
ಆಯ್ತಳ ಆಯ್ತು.